ನಮಸ್ತೆ ಎಲ್ಲರಿಗೂ. ಭಾಳ ಖುಷಿ ಆಯಿತು ಇವತ್ತಿನ ಶೋಗೆ ಆರ್ಗನೈಸ್ ಮಾಡಿದ್ದಕ್ಕೆ. ನೀವೆಲ್ಲ ಬಂದಿದ್ದೀರಾ. ಸಾಕಷ್ಟು ಜನ, ಎಸ್ಪೆಷಲಿ ಮೀಡಿಯಾದವರು, ಪ್ರೆಸ್ ಅವರು ಸಾಕಷ್ಟು ಎಂಕರೇಜ್ ಮಾಡೋದಕ್ಕೆ ಅಂತಲೇ ಇವತ್ತು ಬಂದು ಭಾಳ ಒಳ್ಳೆ ರಿವ್ಯೂಸ್ ಹೇಳಿದ್ದಾರೆ ಸಿನಿಮಾ ಬಗ್ಗೆ. ಪ್ರೆಸೆಂಟೇಷನ್ ಬಗ್ಗೆ ತುಂಬ ಡಿಫ್ರೆಂಟ್ ಆಗಿದೆ. As a crew, cinema crew ಆಗಿ we are really thankful.
Prasanna.
ನೀವೆಲ್ಲ ನಿಮ್ಮ ಟೈಮನ್ನು ಇವತ್ತಿನ ದಿನ ಡೆಡಿಕೇಟೆಡ್ ಆಗಿ ನಮಗೋಸ್ಕರ ಕೊಟ್ಟಿದ್ದು. ಒಂದೇ ರಿಕ್ವೆಸ್ಟ್ ಏನಂದರೆ, ಇವತ್ತು ನಿಮ್ಮ ಅನಿಸಿಕೆಗಳನ್ನ ಏನಿದೆ ಅದನ್ನು ಪ್ರಾಂಪ್ಟಾಗಿ ಆದಷ್ಟು ಇವತ್ತಿಂದನೇ ಅದನ್ನು ನೀವು ಸ್ಪ್ರೆಡ್ ಮಾಡಿ, ಹತ್ತನೇ ತಾರೀಕು ಜನಗಳು ಅತಿ ಹೆಚ್ಚಾಗಿ ಸಿನಿಮಾ ಥಿಯೇಟರ್ ಬಂದು ನೋಡೋ ಹಾಗೆ ಮಾಡಬೇಕು. ಈಗ ಆ ಜವಾಬ್ದಾರಿನ ನಿಮ್ಗೆ ಹಾಕಿದ್ದೀವಿ. ಆ, ಈ ಸಿನಿಮಾ ನಿಮ್ಮ ವಸ್ತು, ಸೊ ನಿಮ್ಮ ವಸ್ತುಗಳಿಗೆ ನೀವೇ ಜವಾಬ್ದಾರರು. ಸೊ ದಯವಿಟ್ಟು ಸಿನಿಮಾನ ಬಂದು ನೋಡೋ ಹಾಗೆ ಎಲ್ಲರಿಗೂ ಹೇಳಿ. And thank you very much once again. And ಕನ್ನಡದ ಪ್ರತಿಯೊಬ್ಬ ಪ್ರೇಕ್ಷಕರಿಗೂ ನಾವು ಕಳಕಳಿಯಿಂದ ಕೇಳ್ಕೊಳ್ಳೋದೇನೆಂದರೆ, ದಯವಿಟ್ಟು ಥಿಯೇಟರ್ಗಳಿಗೆ ಬಂದು ಸಿನಿಮಾನ ನೋಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯನ ಇಮ್ಮಿಡಿಯೇಟಾಗಿ ನಿಮ್ಮ ಸುತ್ತಮುತ್ತ ಇರೋ ಎಲ್ಲರಿಗೂ ಶೇರ್ ಮಾಡಿ ಅಂತ ಕೇಳ್ತೀನಿ. Thank you very much. ಭಾಳ ಖುಷಿ ಆಯಿತು ನೀವೆಲ್ಲ. ನೋಡೋದಕ್ಕೆ ಏನಾರ ಒಂದು ಕಾರಣಗಳು ಬೇಕು. ಆ, ಹೆಚ್ಚಾಗಿ ಜನಗಳಿಗೆ ತನ್ನ ಜೀವನಕ್ಕೆ ಆ, ಹತ್ರ ಇರುವಂಥ ವಿಷಯ ಏನಾರ ಇದ್ರೆ ಬಹಳ ಬೇಗ ಹತ್ರ ಆಗುತ್ತೆ ಸಿನಿಮಾ. ಆ್ಯಂಡ್ ಎಸ್ಪೆಷಲಿ ಈ ಸಿನಿಮಾ ನೀವು ನೋಡಲೇಬೇಕಾದಂಥ ಸಿನಿಮಾ. ಯಾಕಂದರೆ ಇತ್ತೀಚೆಗೆ ನಮ್ಮ ಸುತ್ತಮುತ್ತ ಎಲ್ಲ ರೀತಿಯ ಆ, ಮೋಸ ಮಾಡುವಂಥ ಕಾರ್ಯಗಳು ನಡೀತಾ ಇದೆ. ಇನ್ಫ್ಯಾಕ್ಟ್ ಗೌರ್ಮೆಂಟ್ ಅವರೇ ನಮಗೆ ಕಾಲ್ ಮೂಲಕ ಆಗಲಿ ಮೆಸೇಜ್ಗಳ ಮೂಲಕ ಕಳಿಸ್ತಾನೆ ಇರ್ತಾರೆ, ಅನಾನೋನ್ ಸಂಬಂಧ ಇಲ್ದಿರೋ ಕಾಲ್ಗಳನ್ನ ಎತ್ತಬೇಡಿ, ಅದು ಯಾವುದೋ ಒಂದು ಒ ಟಿ ಪಿಯನ್ನು ನೀವು ಬೇರೆಯವರಿಗೆ ಶೇರ್ ಮಾಡಬೇಡಿ, ಈ ಥರದ್ದೆಲ್ಲ. ಸೊ ಈ ಥರ ತುಂಬ ಎಚ್ಚರಿಕೆಯಿಂದ ಇರಿ ಅಂತ ಗೌರ್ಮೆಂಟ್ ಮಾತ್ರ ಅಲ್ಲ, ಅದಲ್ಲದೆ ಬೇರೆ ಥರದ ಟ್ರ್ಯಾಪ್ಗಳು ನಿಮ್ಮ ಜೀವನದಲ್ಲಿ ಹೇಗೆ ಬರ್ಬೋದು ಅನ್ನೋದನ್ನು ಈ ಸಿನಿಮಾದಲ್ಲಿ ತೋರಿಸಿದ್ದೀವಿ. ಸೊ ನೀವು ಜೀವನದಲ್ಲಿ ಟ್ರ್ಯಾಪ್ ಆಗಬಾರ್ದು ಅಂದರೆ ಕರೆಕ್ಟಾಗಿ ಎರಡು ಕಾಲು ಗಂಟೆ ನಮ್ಮ ಸಿನಿಮಾದಲ್ಲಿ ಟ್ರ್ಯಾಪ್ ಆದರೆ ನೀವು ಆ ಟ್ರ್ಯಾಪಿಂದ ಹೊರಗೆ ಬರ್ತೀರಾ. ಸೊ ಖಂಡಿತವಾಗ್ಲೂ ಬನ್ನಿ, ನೋಡಿ ಸಿನಿಮಾನ.
ವೆರಿ
ಸರ್, ದಿಲೀಪ್ ಸರ್, ನಿಮ್ಮ ವಸ್ತುಗಳಿಗೆ ನೀವೆಷ್ಟು ಜವಾಬ್ದಾರ?
ನನ್ನ ವಸ್ತುಗಳಿಗೆ ನಾನು ಹಂಡ್ರೆಡ್ ಪರ್ಸೆಂಟ್ ಜವಾಬ್ದಾರಿ ಆಗಿದ್ದೀನಿ. ಕಳ್ಕೊಂಡ್ರು ನಂದೇ ಜವಾಬ್ದಾರಿ, ಅದು ಪಡ್ಕೊಂಡ್ರು ನಂದೇ ಜವಾಬ್ದಾರಿ ಅಂತ ಡಿಸೈಡ್ ಮಾಡ್ಕೊಂಡಿದ್ದೀನಿ.
ನಮಸ್ತೆ, ತುಂಬ thanks ಬಂದಿದ್ದಕ್ಕೆ. ಒಂದು ಹದಿನೈದು ಇಪ್ಪತ್ತು ನಿಮಿಷ ತಡ ಆಗಿದೆ ಶುರು ಆಗೋದಕ್ಕೆ, ಕ್ಷಮೆ ಇರಲಿ. ಒಂದು ಮಾತಿದೆ ಏನಂದರೆ, ಯಾವುದೇ ಕಲಾ ಸೃಷ್ಟಿ ಅದು ಕಂಪ್ಲೀಟ್ ಆಗೋದು ಅಥವಾ ಸಂಪೂರ್ಣಗೊಳ್ಳೋದು ಅದನ್ನು ಆಸ್ವಾದಿಸೋ ಕಲಾಭಿಮಾನಿಗಳಿದ್ದಾಗ ಮಾತ್ರ. ಅಲ್ಲಿ ತನಕ ಅದು ನಡೀತಾನೆ ಇರುತ್ತೆ ಕೆಲಸ, ಅದು ಕಂಪ್ಲೀಟ್ ಅನ್ಸಲ್ಲ. ಇವತ್ತು ಸಿನಿಮಾ ಕಂಪ್ಲೀಟ್ ಆಗಿರೋ ಒಂದು ಸಾರ್ಥಕ ಭಾವ ನನಗೆ, ನನ್ನ ತಂಡಕ್ಕೆ, ಎಲ್ಲರಿಗೂ ಇದೆ. Thank you so much for coming.
And especially I want to greet all my co actors. ಯಾಕಂದರೆ ನಾವು ಸಾಕಷ್ಟು ಜನ ಒಟ್ಟೊಟ್ಟಿಗೆ ಕೆಲಸ ಮಾಡಿಲ್ಲ ಸಿನಿಮಾದಲ್ಲಿ, ಒಂದೇ ಸಿನಿಮಾದಲ್ಲಿದ್ದೀವಿ, ಬಟ್ ಸ್ಕ್ರೀನ್ನ ಶೇರ್ ಮಾಡ್ಕೊಂಡಿಲ್ಲ. ಪ್ರತಿಯೊಬ್ಬರು ಅದ್ಭುತವಾಗಿ ಆ್ಯಕ್ಟ್ ಮಾಡಿದ್ದಾರೆ. ಇನ್ಫ್ಯಾಕ್ಟ್ ನಾನು ನೋಡಿದಾಗ ಎಸ್ಪೆಷಲಿ ಮಧುಸೂದನ್ ಆಗಲಿ, ಯೋಗಿ ಎಲ್ಲರಿಗೂ ಹೇಳಿದ್ದೆ ನಾನು, ತುಂಬ ಚೆನ್ನಾಗಿ ಮಾಡಿದ್ದೀರಾ ನೀವೆಲ್ಲರೂ ಅಂತ. ಕಂಗ್ರ್ಯಾಚುಲೇಷನ್ಸ್ ನನ್ನ ಕಡೆಯಿಂದ. ಆಸ್ ಅನ್ ಆಡಿಯನ್ಸ್ ನಿಮ್ಮ ಕತೆಗೆ, ನಿಮ್ಮ ಪಾತ್ರಕ್ಕೆ ತುಂಬ ಒಳ್ಳೆ ನ್ಯಾಯ ಸಲ್ಲಿಸಿದ್ದೀರಾ.
ವಂಶಿ, ಬನ್ನಿ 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 ಸರ್, ಈ ಕಡೆ ಬನ್ನಿ ಬನ್ನಿ ಬನ್ನಿ.
ಬನ್ನಿ.
ಖಂಡಿತವಾಗ್ಲೂ ಎಲ್ಲರೂ ಥಿಯೇಟರ್ಗೆ ಬಂದು ನೋಡಿ ಅಂತ ನೀವು ಮೆಸೇಜ್ನ ಕೊಡಬೇಕು. ಆ್ಯಂಡ್ I hope ನೀವೆಲ್ಲ ಎಂಜಾಯ್ ಮಾಡಿದ್ದೀರಾ ಅಂದ್ಕೊಂಡಿದ್ದೀನಿ ಸಿನಿಮಾನ. Thank you very much. Once day ಇನ್ನೊಂದ್ಸತಿ ಹೇಳ್ತಾ ಇದ್ದೀನಿ, ಇದೇ ಈ ತಂಡದಿಂದ ಬಹಳ ಕಷ್ಟಪಟ್ಟು ಎಫರ್ಟ್ ಹಾಕಿದ್ದಾರೆ. ಅಂದರೆ ನಾನು ಕೇಶವ್ ಪರವಾಗಿ ಮಾತಾಡಬೇಕು ಅನ್ನೋದಾದರೆ, ಸೊ ಆ ಕಷ್ಟಕ್ಕೆ ಅವ್ರಿಗೆ ಅಟ್ಲೀಸ್ಟ್ ರಿಸಲ್ಟ್ ಸಿಗಬೇಕು ಅನ್ನೋದು ನನ್ನ ಆಸೆ. ಆ ರಿಸಲ್ಟ್ ಸಿಗಬೇಕು ಅಂದ್ರೆ ನೀವೆಲ್ಲ ಒಂದ್ಸತಿ ಬಂದು ಥಿಯೇಟ್ರಲ್ಲಿ ಸಿನಿಮಾನ ನೋಡ್ಬಿಟ್ಟು ಅವ್ರಿಗೆ ಹೇಳಬೇಕು, ನೀವು ಮುಂದಿನ ಸಿನಿಮಾ ಮಾಡಬೇಕಾ ಬೇಡವಾ, ಅಥವಾ ಇನ್ನೂ ಚೆನ್ನಾಗಿ ಮಾಡಬೇಕಾ, ಅಥವಾ ಕೆಟ್ಟದಾಗಿ ಮಾಡಿದ್ದೀರಾ, ಏನೋ ಒಂದು ಹೇಳೋದಕ್ಕಾದ್ರೂ ನೀವು ಸಿನಿಮಾ ನೋಡಬೇಕು.
ಎಕ್ಸಾಕ್ಟ್.
ಹಾಗೆ ಇಲ್ಲಿರುವಂಥ ಸಾಕಷ್ಟು ಜನ ಕಲಾವಿದರು ಎಲ್ಲರೂ ಹಸ್ಕೊಂಡಿರುವಂಥವ್ರು, ಅಂದರೆ ಆಪರ್ಚುನಿಟಿಗೋಸ್ಕರ ನೀವು ಬಂದು ಬೆನ್ ತಟ್ಟಿದ್ರೆ ಮುಂದೆ ಇನ್ನೊಂದಷ್ಟು ಆಪರ್ಚುನಿಟಿಗಳು ನಮ್ಮೆಲ್ಲರಿಗೂ ಸಿಗುತ್ತೆ ಅನ್ನೋ ಅಭಿಪ್ರಾಯದಿಂದನೂ ಕೇಳ್ತಾ ಇದ್ದೀನಿ. ಸೊ ಎಲ್ಲ ರೀತಿಯಲ್ಲೂ ದಯವಿಟ್ಟು ಬಂದು ಥಿಯೇಟರಲ್ಲಿ ನೋಡಿ. ಎಲ್ಲದಕ್ಕಿಂತ ಹೆಚ್ಚಾಗಿ ಕನ್ನಡ ಚಿತ್ರರಂಗವನ್ನು ಬೆಳೆಸಬೇಕು ಅಂದರೆ ನಾವು ಟಿ ವಿಲಿ ನೋಡಿದ್ರೆ ಆಗೋದಿಲ್ಲ, ಹೋಮ್ ಥಿಯೇಟ್ರಲ್ಲಿ ಕೂತ್ಕೊಂಡು ನೋಡಿದ್ರೆ ಆಗಲ್ಲ. ಥಿಯೇಟ್ರಿಗೆ ಬರಬೇಕು, ನಾವು ದುಡ್ಡು ಕೊಟ್ಟೇ ನೋಡಬೇಕು. ಆ ದುಡ್ಡಿಂದ ಇಡೀ ಇಂಡಸ್ಟ್ರಿ ಬೆಳಿಬೇಕು. ಸೊ ಇದು ನಮ್ಮೆಲ್ಲರ ಕಡೆಯಿಂದ ನಿಮಗೆ ರಿಕ್ವೆಸ್ಟ್. ಈ ಸಿನಿಮಾ ನಮಗೋಸ್ಕರ, ನಿಮಗೋಸ್ಕರ, ನಮ್ಮ ಕನ್ನಡ ಚಲನಚಿತ್ರ ರಂಗಕ್ಕೋಸ್ಕರ ಬಂದು ಥಿಯೇಟ್ರಲ್ಲಿ ನೋಡಿ ಅಂತ ಕೇಳ್ಕೊತೀನಿ.
Prasad ಎಲ್ಲಿ?
Thank you very much.
Prasad Shetty. ನಾನು ಮಾತಾಡ್ತೀನಿ.
ರಿಯಲ್ ಲೈಫ್ ನೀವು ಏನು ಕದಿದ್ದೀರ?
ಅದೇ ಸುಮಾರು ಕದ್ದಿದ್ದೀನಿ ಇಲ್ಲಿ ಹೇಳಿ ಎಲ್ಲರ ಹತ್ರ ಸಿಕ್ಕಾಕೊಳ್ಳೋಕ್ಕಿಂತ ಅವ್ರಿಗೆ ಇನ್ನು ಫೋನ್ ಮಾಡಿ ಹೇಳ್ತೀನಿ. But thank you so much. ಇವತ್ತೆಲ್ಲರೂ ಬಂದು ನಮ್ಮ ಸಿನಿಮಾ ವೀಕ್ಷಿಸಿ ಇಷ್ಟೊಂದು ಸಪೋರ್ಟ್ ಕೊಟ್ಟಿದ್ದಕ್ಕೆ ತುಂಬ ಖುಷಿ. ಸರ್ ಎಲ್ಲ ಹೇಳಿದ್ದಾರೆ, ನಮ್ಮದು ಅದೇ ವಿನಂತಿ, ಎಲ್ಲರೂ ಹಬ್ಬದ ದಿನ ನಮ್ಮ ಸಿನಿಮಾ ನೋಡಿ. ಅಂದರೆ we are mostly focusing on entertainment. So ನಿಮ್ಗೆ ಎಲ್ಲ ರೀತಿಯ ಏನಂತಾರೆ, there is love, there is crime, it's a crime thriller, bloodshed ಇಲ್ಲ, ಹಬ್ಬಕ್ಕೆ ಪರ್ಫೆಕ್ಟ್ ಸಿನಿಮಾ ಅನ್ಸುತ್ತೆ. ಸೊ ನೀವೆಲ್ಲ ಬಂದು ನೋಡಿ ನಮ್ ಬೆನ್ ತಟ್ಟಿದ್ರೆ ಇನ್ನೂ ಹೆಚ್ಚೆಚ್ಚಾಗಿ ಈ ಥರ ಸಿನಿಮಾಗಳು ಮಾಡಿ ಇದೇ ತಂಡದ ಜೊತೆ ಇನ್ನೂ ಸುಮಾರು ಸಿನಿಮಾಗಳು ಮಾಡೋ ಶಕ್ತಿ ನೀವು ನಮಗೆ ಕೊಡಬೇಕು.
ಥಿಯೇಟರ್ ಅಲ್ಲಿ ಆಕ್ಚುಲಿ ನೋಡ್ತಿರುವಾಗ ಆ, ನಮ್ ಅಂದ್ರೆ ಪ್ರೆಸ್ ಫ್ರೆಂಡ್ಸ್ ಎಲ್ಲರೂ ರಿಯಾಕ್ಟ್ ಮಾಡ್ತಾರೆ, ನಮಗೆ ಲೈವ್ ಗೊತ್ತಾಗ್ತಾ ಇತ್ತು. So it is so rewarding, ಖುಷಿ ಆಗುತ್ತೆ. ಅಂದ್ರೆ ಲೈವ್ ಅಲ್ಲಿ ನಮಗೆ ಅವರ ರಿಯಾಕ್ಷನ್ಸ್ ಅನುಭವಿಸಕ್ ಸಿಕ್ತು. ಸೊ ತುಂಬಾ ಅಂದ್ರೆ ವಿತ್ ಲಾಟ್ ಆಫ್ ಎಕ್ಸ್ಪೆಕ್ಟೇಷನ್ಸ್ ಹೊಸ ವರ್ಷಕ್ಕೆ ಆ, ಹೊಸ ಸಿನಿಮಾನ ಕೊಡ್ತಾ ಇದೀವಿ.
ಪ್ರಸ್ ಪ್ರಸಾದ್ ಶೆಟ್ಟಿ,
ಟೆಂತ್ ಆನ್ವರ್ಡ್ಸ್ ಥಿಯೇಟರ್ ಅಲ್ಲಿ ಇರುತ್ತೆ. ಪ್ಲೀಸ್ ಮೇಕ್ ಶೂರ್ ಆ ವೀಕೆಂಡ್ ಅಲ್ಲಿ ನೀವು ಸಿನಿಮಾ ನೋಡಿದ್ರೆ ನಮಗೆ ಥಿಯೇಟರ್ಸ್ ಮುಂದಿನ ವಾರಕ್ಕೆ ಕಂಟಿನ್ಯೂ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. So thank you so much.
And I would also like to take this opportunity to thank all the technicians. Firstly Keshavamurthy sir, ನಮ್ಮನ್ನು ಸೆಲೆಕ್ಟ್ ಮಾಡಿ ಒಳ್ಳೆ ಕತೆ ನಮ್ಮ ಮೂಲಕ ಒಂದು ಕತೆ ತಂದಿದ್ದಕ್ಕೆ. ಪ್ರಸಾದ್ ಶೆಟ್ಟಿ ಅವರು ನಮ್ಮ ಮ್ಯೂಸಿಕ್ ಡೈರೆಕ್ಟರ್, ಅವ್ರಿಗೂ ತುಂಬ thanks ಹೇಳಬೇಕು. ಒಂದು ಒಳ್ಳೆ ಮ್ಯೂಸಿಕಲ್ ಎಕ್ಸ್ಪೀರಿಯನ್ಸ್ ಇದು. ಒಂದು ಕ್ರೈಮ್ ಥ್ರಿಲ್ಲರ್ ಅಲ್ಲಿ ಈ ತರ ಮ್ಯೂಸಿಕಲ್ ಎಕ್ಸ್ಪೀರಿಯನ್ಸ್ ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು.
ಪಪ್ಪಿ, ಕುಬಿ ಕುಬಿ ಕುಬೇಂದ್ರ.
ಅದ್ರ ಜೊತೆ ನಮ್ಮ ಹರ್ಷ ಗೌಡ, ನಮ್ಮ cinematographer, has shown Bangalore in a very beautiful fresh way. ನಿಮ್ಗೊಂದು ಫ್ರೆಶ್ ವಿಜುವಲ್ ಸಿಗುತ್ತೆ. ಇದಕ್ಕೆ ಮುಂಚೆ ಯಾವುದೇ ಸಿನಿಮಾದಲ್ಲೂ ಈ ರೀತಿ ಬೆಂಗಳೂರನ್ನ ನೀವು ನೋಡಿರೋಕೆ ಸಾಧ್ಯ ಇಲ್ಲ. ಹಾಗೂ ನಮ್ಮೆಲ್ಲ actor, specially Dilip Raj sir and Shilpa Manjunath ma'am, they are spectacular in the film. ನಮ್ಗಿದು ಒಂದು ಒಳ್ಳೆ ಆಪರ್ಚುನಿಟಿ ಅವ್ರನ್ನ ನೋಡಿ ಕಲಿಯೋದಕ್ಕೆ. And Prasanna, Apoorva Bharadwaj and Vamshi, and also Hari ಇದ್ದಾರೆ.
ಇದ್ದಾರೆ.
So all of them, thanks a lot. Thanks to the whole team of Picture Shop and Native Craft ಈ ಸಿನಿಮಾ ಮಾಡಿದ್ದಕ್ಕೆ. We are very grateful. This film is all yours. ನಾವು ನೀವು ನೋಡಿ ನಮಗೆ ಎಷ್ಟು ಪ್ರೋತ್ಸಾಹ ನೀಡ್ತೀರೋ ಅದ್ರ ಮೇಲೆ ಇನ್ನು ಮುಂದೆ ನಮ್ಮ ಸಿನಿಮಾನೂ ಓಡುತ್ತೆ, ನಮ್ಮ ಜೀವನನೂ ನಿಲ್ಲುತ್ತೆ. So thank you so much.
And one more thing, ಇದಕ್ಕೆ ಎಡಿಟರ್, ನಮ್ಮ ಎಡಿಟರ್ ಕುಬೇಂದ್ರನ್ ಇದಕ್ಕೆ ಸಿನಿಮಾಗೆ ಸ್ವರ ಕೊಟ್ಟಿರೋದೇ ಅವರು.
Sir Keshav
ಸೊ ಅವರಿಗೂ ತುಂಬ thanks. And Singh cinema ನಮ್ಮ ಸೌಂಡ್ ಡಿಸೈನ್ ಮಾಡಿರೋವಂಥವ್ರು, ಅವ್ರಿಗೂ ತುಂಬ ಧನ್ಯವಾದಗಳು. ಆ್ಯಂಡ್ ನಮ್ಮ ಪ್ರೊಡ್ಯೂಸರ್ಸ್ ಕುಬೇಂದ್ರನ್ ಆ್ಯಂಡ್ ಮಗೇಶ್ ರವೀಂದ್ರನ್ ಅವ್ರಿಗೂ ತುಂಬ ಧನ್ಯವಾದಗಳು. ಆ್ಯಂಡ್ ನಮ್ಮ ಕೋ ಪ್ರೊಡ್ಯೂಸರ್ಸ್ ಶಿಲ್ಪಾ ಮಂಜುನಾಥ್, ಸುಬ್ಬು ಅವರು ಮತ್ತು ಗುರುಪ್ರಸಾದ್, ಹರೀಶ್ ಕೆ ಬಿ ಅವ್ರಿಗೂ ತುಂಬ ಧನ್ಯವಾದಗಳು. ಆ್ಯಂಡ್ ನಮ್ಮ ಆಲ್ the investors, ತುಂಬ ಜನ ಇನ್ವೆಸ್ಟರ್ಸ್ ಇದ್ದಾರೆ ಇಲ್ಲಿ. ಅಲ್ಲಿ ಲಿಸ್ಟ್ ಹೇಳ್ತಾ ಹೋದರೆ ಪ್ರಾಬಬ್ಲಿ ಸಂಜೆ ಆಗ್ಬಿಡುತ್ತೆ. ಎಲ್ಲ ನಮ್ಮ ಇನ್ವೆಸ್ಟರ್ಸಿಗೆ, ದುಡ್ಡು ಹಾಕಿರೋರಿಗೆ, ನಮಗೆ ಇಲ್ಲಿ ತನಕ ಸಹಕಾರ ಕೊಟ್ಟಿರೋ ನಮ್ಮ ಫ್ಯಾಮಿಲಿಗೆ, and especially my wife Deepti
Keshav sir, ನಿಮ್ಮ ಜೊತೆಗೆ ಎರಡು ಸಿನಿಮಾ, ದೊಡ್ಡ ಸಿನಿಮಾ ಬರ್ತಾರೆ
ಅಂತ ಬಂದಾಗ ಎಲ್ಲ ನಮ್ಮ ಫೇಸ್ ನೋಡೇ ಅಳೀತಾರಲ್ವ, ಆ ವಿಚಾರದಲ್ಲಿ ನಮಗೆ ಏನು ಸಿಗಬೇಕು ಅದು ಸಿಕ್ಕಿದೆ. ಅದು ಪ್ರಾಬ್ಲಿ ಜನ ಈಗ ಡಿಸೈಡ್ ಮಾಡಬೇಕು, ಯಾರಿಗೆ ಥಿಯೇಟರ್ ಜಾಸ್ತಿ ಡಿಸರ್ವ್ ಮಾಡ್ತಾರೆ ಅನ್ನೋದನ್ನ ಜನ ಡಿಸೈಡ್ ಮಾಡ್ತಾರೆ.
ಸರ್. ಈ ಸ್ಟೋರಿ ನಿಮಗೆ ಎಲ್ಲಿಂದ ಸ್ಪಾರ್ಕ್ ಆಯ್ತು?
ಮತ್ತೆ ಇನ್ನ ಎರಡು ಸಿನಿಮಾ ಬರ್ತಿದೆ ನಮ್ಮ ಜೊತೆ ಅಂತ ಹೇಳಿದ್ರೆ ಅವ್ರಿಗೂ ಭಾಳ ಆಲ್ the best. ಅಂದ್ರೆ ಸಂಜು ವೆಡ್ಸ್ ಗೀತಾ ಟು ಮತ್ತೆ ಚೂಮಂತರ್. ನಾವು ಬರ್ಬೇಕಿದ್ರೆ ನಾವು ಅನೌನ್ಸ್ ಮಾಡಿದಾಗ ಅಯ್ಯೋ ನಾವು ಒಬ್ಬರೇ ಅನ್ಕೊಂತಾ ಇದ್ವಿ ಸಂಕ್ರಾಂತಿಗೆ, ಬಟ್ ಅವರು ಬರ್ತಿದ್ದಾರೆ. ಈಗ ನಮಗೆ we feel we feel more empowered.
ಅಂದರೆ ಅವರು ಕೂಡ ಚೇಂಬರಿಗೆ ಹೋಗಿದ್ದಾರೆ ಅಲ್ವಾ, ಥಿಯೇಟರ್ ಪ್ರಾಬ್ಲಮ್ ಆಗಿ ನೀವೇನಾದರೂ ಅದು
ಇಲ್ಲ ಸರ್, ಅದು ಜನ ಡಿಸೈಡ್ ಮಾಡ್ತಾರೆ, ಆಡಿಯನ್ಸ್ ಡಿಸೈಡ್ ಮಾಡ್ತಾರೆ ಯಾರಿಗೆ ಯಾವ ಸಿನಿಮಾ ನೋಡಬೇಕು ಅಂತ. We respect them.
ನಾವೊಂದೇನೋ ಒಂದು ಪ್ರಾಡಕ್ಟ್ ಮಾಡಿದಾಗ ಅದನ್ನ ಕಂಪ್ಲೀಟಾಗಿ ತೋರಿಸ್ಬೇಕನ್ನೋ ಒಂದು ನಮಗೆ ಇದಿರುತ್ತೆ. ಸೊ ಅದಕ್ಕೋಸ್ಕರ ವೇಟ್ ಮಾಡಿ ಒಂದು ಸ್ವಲ್ಪ ಪುಷ್ ಮಾಡಿದ್ವಿ. And thank you so much. ಯಾಕಂದರೆ ಇದೊಂದು ದಿನಕ್ಕೆ ನಾವು ತುಂಬ ಕಾಯ್ತಾ ಇದ್ವಿ. ಆ್ಯಂಡ್ ಇದು ನಾವು ಸ್ಕ್ರೀನ್ ಮೇಲೆ ಕಾಣ್ತಾ ಇರ್ಬೋದು, ಬಟ್ ಬ್ಯಾಕ್ಗ್ರೌಂಡಲ್ಲಿ ಎಲ್ಲ ಟೆಕ್ನಿಕಲ್ ಟೀಮ್ ಆಗಿರ್ಬೋದು, ಪ್ರೊಡ್ಯೂಸರ್, ಇವ್ರ ಸಪೋರ್ಟ್ ಇಲ್ಲದೆ ನಾವು ಇಲ್ಲಿ ತನಕ ಬರೋದಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಸೊ ಫಸ್ಟ್ ಆಫ್ ಆಲ್ ಅದೇ ಎಲ್ಲ ನೇಮ್ ಮೆನ್ಷನ್ ಮಾಡಿದ್ದಾರೆ, ಸೊ ಎಲ್ರಿಗೂ thanks. And ಈ ವಿಷಯನ ದಯವಿಟ್ಟು, ಅಂದರೆ ಸಿನಿಮಾ ನಿಮ್ಗೆ ಏನು ಅನಿಸಿದೆ ಜನರಿಗೆ ಹೇಳ್ಬಿಟ್ಟು ನೀವು ಎಷ್ಟು ಸ್ಪ್ರೆಡ್ ಮಾಡ್ತೀರಾ ಅಷ್ಟು ರೀಚ್ ಆಗುತ್ತೆ, ಅಷ್ಟು ಥಿಯೇಟ್ರ್ ಇನ್ಕ್ರೀಸ್ ಆಗುತ್ತೆ. ಸೊ ದಯವಿಟ್ಟು ಅದನ್ನು ಮಾಡ್ತಾರೆ. Thank you.
Picture Shop
ಬನ್ನಿ.
ಅಲ್ಲ.